ಹಾಂ ಮೇಡಮ್, ನಮಸ್ಕಾರ ಮೇಡಮ್ ಅವರೇ.
ನಮಸ್ತೆ ಸರ್.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ರೂಪಾ ಅಂತ.
ರೂಪಾ. ಈ ಹಾಸ್ಟೆಲು ಅಡ್ರೆಸ್ ಹೇಳಿ ಮೇಡಮ್.
ಸರ್, ಅದು ನಮ್ಮದು ಬಂದು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಮಾಡೇಶ್ವರ, ದೊಡ್ಡಬಳ್ಳಾಪುರದಲ್ಲಿ ನಡೀತಾ ಇದೆ.
ಹಾಂ ಹಾಂ ಓಕೆ ಓಕೆ ಮೇಡಮ್, ಇದು ಏನಂತಾರಲ್ಲ, borewell ಕಂಡೀಷನ್ ಹೆಂಗಿದೆ ಮೇಡಮ್? borewell ಈಗ ಮಳೆಗಾಲದಲ್ಲಾಯಿತು, ಬೇಸಿಗೆಯಲ್ಲಾಯಿತು, ನೀರು ಯಾವ ಥರ ಬರುತ್ತೆ ಮೇಡಮ್?
ಸರ್, ನಮ್ಮಲ್ಲಿ ನೀರು ತುಂಬ ಸ್ಕೇರ್ಸಿಟಿ ಇತ್ತು. ಇದು ಸ್ವಲ್ಪ ತುಂಬ ಇಂಟೀರಿಯರ್ ಇದೆ.
ಹಾಂ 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 ಹಾಂ
ಇದು ನಮ್ಮಲ್ಲಿ ಒಟ್ಟು ಇನ್ನೂರೈವತ್ತು ಜನ ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಸೊ ಅವ್ರು ಎಲ್ರಿಗೂ ನೀರಿಂದ ಸ್ಕೇರ್ಸಿಟಿ ಇತ್ತು.
ಓಕೆ ಓಕೆ
ಅದನ್ನು ಪ್ರೊವೈಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹಾಂ ಮೇಡಮ್, ಓಕೆ. ಅದರಿಂದ ನಾವು ಒಂದು ಬಂದು ಅಪ್ರೋಚ್ ಮಾಡಿದೆ ನಿಮಗೆ, ಈ ಥರ ನಾವು ನಮ್ಮ ಸಂಸ್ಥೆಯಿಂದ ಈ borewell recharge ಮಾಡಿಕೊಡ್ತೀವಿ ಅಂತ ಹೇಳಿದ ಮೇಲೆ ನಮ್ಮ ಒಂದು ಪ್ರೊಸೀಜರ್ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು ಮೇಡಮ್?
ಹಾಂ ಸರ್. ಸರ್, ತುಂಬ ಖುಷಿ ಆಯಿತು. ಯಾಕಂದರೆ ಇವಾಗಲೂ ನೀವೇ ಬಂದು ಅದೆಲ್ಲ ಪ್ರತಿಯೊಂದು ನೋಡಿಕೊಂಡು, ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಅಕ್ಬರ್ ಸರ್ಗೆ ವಾಲಂಟಿಯರ್ ಆಗಿ ಬಂದು ಪ್ರತಿಯೊಂದು ನೋಡಿ ಹೆಜ್ಜೆ ಒಂದು ಪ್ರತಿಯೊಂದು ಇದರಲ್ಲೂ ನಿಂತು ನಿಂತು ಅದು ಯಾವ ಥರ ಮಾಡ್ಬೇಕು ಏನು ಅಂತ ನೀವು ಗೈಡ್ ಮಾಡಿದ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಸೊ ನಿಮ್ಮ ಈ ಒಂದು ಮನಸ್ಥಿತಿಗೆ ತುಂಬ ಖುಷಿ ಆಯಿತು ಸರ್.
ಹೌದಲ್ಲ ಮೇಡಮ್? ಓಕೆ ಮೇಡಮ್, ನಾವು ಈಗ ಈ ಒಂದು ಕೆಲಸ ಮಾಡೋಕೆ madam, Aviva action for good ಅನ್ನೋ ಒಂದು ಕಂಪ್ನಿಯವರು ಇದಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ, ಆರ್ಥಿಕ ಸಹಾಯ ಅವರೇ ಮಾಡಿದ್ದಾರೆ.
ಸರಿ.
ಮಾಡಿದ್ದು ಸಂಕಲ್ಪ ರೂರಲ್ ಸೊಸೈಟಿಯವರು ಈ ಕೆಲಸ ಮಾಡಿದ್ದು.
ಹ್ಞೂ ಹ್ಞೂ
ಟೆಕ್ನಾಲಜಿ ನಮ್ಮದು. ಹಾಂ, ಸಂಕಲ್ಪದವರು ಈ technology, borewell recharge technology madam.
ಹಾಂ ಸರ್.
ಮತ್ತು ಏನಂತಾರೆ, ಇದಕ್ಕೆ ಸ್ಪಾನ್ಸರ್ ಮಾಡಿದ್ದು ಅವಿವಾ ಆ್ಯಕ್ಷನ್ ಫಾರ್ ಗುಡ್ ಅಂತ ಒಂದು ಕಂಪ್ನಿ.
ಓಕೆ ಸರ್, ಅವ್ರು ನಾನು ತುಂಬ thanks ಹೇಳ್ತೀನಿ.
ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಮೇಡಮ್? ಹ್ಞೂ ಹ್ಞೂ
ಯಾಕಂದರೆ ಈ ಆ್ಯಕ್ಚುಲಿ ನಮ್ಮ ನೀರಿಂದು ಸ್ಕೇರ್ಸಿಟಿ ತುಂಬ ಇತ್ತು.
ಹಾಂ ಹಾಂ ಹಾಂ
ಅವ್ರು ಬಂದು ಎನ್ ಜಿ ಒ ಇಂದ ನಮ್ಗೇನು ಸ್ಪಾನ್ಸರ್ ಮಾಡಿ ಇವಾಗ ಅವಿವಾ ಆಕ್ಷನ್ ಫಾರ್ ಗುಡ್ ಏನು ನಮಗೆ ಪ್ರೊವೈಡ್ ಮಾಡಿಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ನಮ್ಗೆ ತುಂಬ ಅನುಕೂಲ ಆಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ
ಮಕ್ಕಳಿಗೆ ನಮ್ಮ ನೀರಿಂದ ಮೇನ್ ಇರೋದ್ರಿಂದ ಅದೊಂದು ಗ್ಯಾಪ್ ಏನಿತ್ತು ಅದನ್ನ ಫುಲ್ಫಿಲ್ ಮಾಡೋದಕ್ಕೆ ನಾನು ಈ ಸಂಸ್ಥೆಗೆ ತುಂಬ ಕೃತಜ್ಞತೆ ಹೇಳ್ತೀನಿ.
ಹ್ಞೂ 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 ಹೌದಾ?
ಹ್ಞೂ
ಸರಿ ಸರಿ ಮೇಡಮ್, ಓಕೆ. ನಾವು ಕೂಡ ಚೆನ್ನಾಗಿ ವರ್ಕ್ ಮಾಡಿದ್ವಿ ಮೇಡಮ್.
ಹಾಂ ಸರ್, ನೋಡಿದ್ದೀನಿ. ಬಟ್ ನೀವು ಅಡಾಪ್ಟ್ ಮಾಡ್ಕೊಳ್ಳೋ ಟೆಕ್ನಿಕ್ಕು ಅಷ್ಟೇ ಬೇರೆ ಕಡೆನೂ ನೋಡಿದ್ದೆ, ಬಟ್ ಅದು ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ.
ಹ್ಞೂ ಹಾಂ ಹಾಂ
ಬಟ್ ಇಲ್ಲಿ ನೀವು ಬಂದಾಗ ನಾನು ಇದು ಏನು ನೀವು ಇಲ್ಲಿ ಮೆಕ್ಯಾನಿಸಮ್ ಏನು ಅಡಾಪ್ಟ್ ಮಾಡ್ಕೊಂಡಿದ್ದೀರಾ, ಸೊ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಹಾಂ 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 ಮೊದಲೊಂದು ಮಾಡಿದ್ರಿ ಇಲ್ಲಿ, ಏನಂತಾರಲ್ಲ, ಗುಂಡಿ ತೆಗೆದು ಜಲ್ಲಿ ಹಾಕಿಬಿಟ್ಬಿಟ್ಟಿದ್ರು.
ಹಾಂ ಸರ್. ಹ್ಞೂ
ಅದು ಮತ್ತು ನಮ್ದು ಈ ಥರ ಸಿಸ್ಟಮ್ ಮೇಡಮ್.
ಅದೇ ಸರ್, ಈ ಈ ಸಿಸ್ಟಮ್ ನಂಗೆ ಸ್ವಲ್ಪ ಫ್ರೂಟ್ಫುಲ್ ಆಗಿದೆ ಅಂತ ಅನಿಸ್ತು ಸರ್.
ಹ್ಞೂ
ನಾನು ಬೇರೆ ಕಡೆನೂ ನೋಡಿದ್ದೆ, ಬಟ್ ಇದು ನಮಗೆ ಇದು ವಸ್ತು ನಿಮ್ಮ ಸಂಸ್ಥೆಯಿಂದ ಏನು ಮಾಡಿದ್ದೀರಾ, ಇದು ಆ್ಯಕ್ಚುಲಿ ಇದು ಹೊಸ್ತಾಗಿದೆ sir.
ಓಕೆ ಮೇಡಮ್. ಹ್ಞೂ ಹ್ಞೂ ಹಾಂ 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 okay okay madam, okay madam, ತುಂಬ ಧನ್ಯವಾದಗಳು ಈ ಒಂದು ಕೆಲಸನ ಸದುಪಯೋಗ ಮಾಡಿಕೊಂಡಿದ್ದಕ್ಕೆ ತಾವು.
Thank you sir. ನಾನು ನಿಮಗೆ thanks ಹೇಳಬೇಕು ಸರ್.
ಹಾಂ ಹಾಂ
ನಮ್ಮ ಒಂದು ಶಾಲೆಗೆ ಬಂದು ನಮ್ಮ ಇದು ನಮ್ಮ ಜೊತೆ ಇದ್ದು ಇದೊಂದು ವ್ಯವಸ್ಥೆ ಮಾಡಿಕೊಟ್ಟು ಇಷ್ಟೆಲ್ಲ ಮಕ್ಕಳಿಗೂ ಅನುಕೂಲ ಮಾಡಿಕೊಟ್ಟಿದ್ದೀರಾ, ತುಂಬ thanks sir.
ಹಾಂ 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 Okay madam, okay. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಮಾಡೇಶ್ವರ ಒಂದು ಊರಲ್ಲಿ ಏನಂತಾರಲ್ಲ ಕಿತ್ತೂರಾಣಿ ಚೆನ್ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಹಾಸ್ಟೆಲಲ್ಲಿ ಈ ಒಂದು borewell recharge ಮಾಡಿದ್ದೀವಿ. ರೈತ ಬಂದವರೇ, ಏನು ಮಾಡ್ತೀವಿ ಅಂದರೆ ಬೋರ್ ಸುತ್ತ ಅಗಲ ನಾಲ್ಕು, ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಎಷ್ಟು ಆರು ಫೀಟ್ ಇದೆ, ಹಾಂ ಮತ್ತು ಇಲ್ಲಿಂದ ಒಂಬತ್ತು ಫೀಟ್ ಇದೆ. ಟೋಟಲಿ ಏನಪ್ಪ ಅಂತಂದರೆ ತ್ರೀ ಪ್ಲಸ್ ಒನ್ ಇದು. ಈ ಮಾಡೆಲ್ ಹೆಸರು ಬಂದ್ಬಿಟ್ಟು ಟ್ವಿನ್ ರಿಂಗ್ ಮೆಥಡೇ, ಅಂದರೆ ತ್ರೀ ಪ್ಲಸ್ ಒನ್ ಅಂತ ಮಾಡಿದ್ದೀವಿ. ಇದೆಲ್ಲ ಸ್ಟೋರೇಜ್, ಇವೆಲ್ಲ ಮೂರು ಸ್ಟೋರೇಜು. ಹ್ಞೂ ಮೊದಲು ಏನು ಮಾಡ್ತೀವಿ ಅಂದರೆ ಬೋರ್ ಸುತ್ತ ತೆಗೆದುಬಿಟ್ಟು ಬೆಡ್ ಹಾಕ್ತೀವಿ. ಬೆಡ್ ಹಾಕಿದ ಮೇಲೆ ಹೋ ನಾ ಕೇಸಿಂಗ್ ಪೈಪಿಗೆ ಹೋಲ್ ಹೊಡೆದು ನೆಲ ಮೆಶ್ ಕಟ್ಟಿ ಮತ್ತು ಸಿಮೆ forty M twenty M six M ಮೂರು ಲೇಯರ್ ಕಡಿಗಳು ಹಾಕಿ ಈ ಥರ ಸಿಮೆಂಟ್ ರಿಂಗ್ ಹಾಕ್ತೀವಿ, ಸರಿನಾ? ಮಳೆ ಬಂದಂಥ ನೀರು ಈ ಈ ಈ ಟ್ಯಾಂಕಿ ಬರುತ್ತೆ, ಲಾಸ್ಟ್ ಟ್ಯಾಂಕಿಗೆ. ಈ ಟ್ಯಾಂಕಿ ಬಂದು ಕಡಿಯಲ್ಲೇ ಫಿಲ್ಟರ್ ಆಗೇ ಬರುತ್ತೆ. ಕಡಿ ಮ್ಯಾಗ ಇಟ್ಟಿರ್ತೀವಲ್ಲ, ಜಲ್ಲಿ ಮ್ಯಾಗ ಇಟ್ಟಿರ್ತೀವಲ್ಲ, ಆ ಫಿಲ್ಟರ್ ಆಗಿ ಈ ನಮ್ಮ borewellಗೆ ಹೋಲ್ ಮುಖಾಂತರ ಅಂತರ್ಜಲಕ್ಕೆ ಹೋಗುತ್ತೆ, ಸರಿನಾ? ಅದು ಫಿಲ್ಟರ್ ಆಗೇ ಹೋಗುತ್ತೆ, ಮತ್ತು ಮೆಶಲ್ಲಿ ಕೂಡ ಫಿಲ್ಟರ್ ಆಗಿ ಅಂತರ್ಜಲಕ್ಕೆ ಹೋಗುತ್ತೆ. ಇದು ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಅಂತರ್ಜಲ ವೃದ್ಧಿ ಆಗುತ್ತೆ. ನಾನು ಮೊದಲೇ ಹೇಳಿದ್ದೀನಿ, ಮೊದಲು ಕೂಡ ವಿಡಿಯೋ ಕೂಡ ಹಾಕಿದ್ದೀನಿ. ಈ ಥರ borewell recharge ಮಾಡಿದ ಮೇಲೆ ಬಿಟ್ಬಿಟ್ಟು ಹೋಗಿ borewell ಕೂಡ ಮತ್ತು ಸೂಲು ಫುಲ್ ಡ್ರೈ borewell ಕೂಡ ರೀಚಾರ್ಜ್ ಆಗಿದ್ದು ಅಂತಂದು ಮೊದಲು ವಿಡಿಯೋ ವಿಡಿಯೋ ಕೂಡ ಹಾಕಿದ್ದೀನಿ. ಇದೊಂದು ಈ ಒಂದು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇವ ಈ ವರ್ಷ ಮಾಡಿದ್ವಲ್ಲ, ಮತ್ತೆ ಮುಂದಿನ ವರ್ಷ ಬರ್ತೀನಂತೆ. ಬಂದಾದಮೇಲೆ ಇವ್ರದ್ದು ಅಪ್ಡೇಟ್ ಕೇಳ್ತೀನಿ, ಹೆಂಗಾಗಿದೆ ಏನು ಅನ್ನೋದು, ಅದು ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕ್ತೀನಂತೆ. ಸರಿನಾ ವೀಕ್ಷಕರೇ? ಈ ಥರ ಒಂದು ಪ್ರತಿಯೊಬ್ಬರು borewell recharge ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಅಂತರ್ಜಲ ವೃದ್ಧಿ ಆಗುತ್ತೆ, ಸರಿನಾ? ನಾವು ಪ್ರತಿಯೊಬ್ಬರು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಬರೀ borewell ನೀರು ತೆಗೆದು, ಬರೀ borewell ಡ್ರಿಲ್ ಹೊಡೆದ್ಬಿಟ್ಟು ನೀರು ತೆಗಿತಾ ಇದೀವಿ, ಯಾರೂ ನಾವು ನೀರು ಇಂಗಿಸ್ತಾ ಇಲ್ಲ. ಆ ಒಂದು ಉದ್ದೇಶದಿಂದ ನಮಗೇನು ಮಾಡ್ತಾ ಇದೀವಪ್ಪ ಅಂದ್ರೆ ಮೊದಲೆಲ್ಲ ಮುನ್ನೂರು ನಾನ್ನೂರು ಅಡಿಗೆಲ್ಲ ನೀರು ಸಿಗ್ತಾಯಿತ್ತು. ಇವಾಗ ಸಾವಿರದ ಎಂಟುನೂರು ಅಡಿ ಹೋದರೂ ನೀರು ಸಿಗ್ತಾ ಇಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ನಾನು ನೋಡ್ದಂಗೆ ಕೋಲಾರ ಕ ಮಾಲೂರು ಹತ್ರ ಎರಡು ಎರಡು ಸಾವಿರದ ಸಾರಿ ಸಾವಿರದ ಎಂಟುನೂರವರೆಗೂ ಡ್ರಿಲ್ ಮಾಡಿದ್ದಾರೆ, ಆದರೂ ನೀರು ಸಿಗಲಿಲ್ಲ ಅವಾಗ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಥರ ಪ್ರತಿಯೊಬ್ಬ ಅನುಕೂಲಸ್ಥ ಯಾರು ರೈತರು ಇರ್ತಾರೆ ಅನುಕೂಲಸ್ಥರು ಈ ಥರ ರೀಚಾರ್ಜ್ ಮಾಡಿಸ್ಕೊಳ್ಳಿ, ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ಹಾಂ, ಇದು ಏನಪ್ಪ ಅಂದ್ರೆ ರೂರಲ್ ಮೆಥಡ್ ಇದು, ಸಾರಿ ಇದು ಅರ್ಬನ್ ಮೆಥಡ್ ಇದು. ನಮ್ಮ ಮನೆ ಹತ್ರ ಆಯಿತು ಮತ್ತು ಸ್ಕೂಲ್ ಹತ್ರ ಈ ಥರ ಮಾಡ್ತೀವಿ. ಹೊಲದಲ್ಲಿ ಯಾವ ಥರ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ವಿಡಿಯೋ ಹಾಕಿದ್ದೀನಿ. ಸರಿ ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾ, ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಸರ್ ನಂಬರ್ ಹಾಕಿರ್ತೀನಿ ನಾನು. ಸಿಕಂದರ್ ಸರ್, ಸಿಕಂದರ್ ಮೀನಾನಾಯ್ಕ ಅವರು ಯಾವ ಅವರೇ ಈ ಮೆಥಡ್ ಕಂಡುಹಿಡಿದು. ಸರಿನಾ ವೀಕ್ಷಕರೇ, ನಿಮ್ಗೆ ಯಾರೋ ನಿಮಗೇನೋ borewell ಈ ನೀರು ಕಡಿಮೆ ಐತಪ್ಪ ಅಂದರೆ, ಮತ್ತು ನೀರು ಕಡಿಮೆ ಐತಪ್ಪ ಅಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಅವ್ರು ನಮ್ಗೆ ತಿಳಿಸ್ತಾರೆ, ನಾವು ಬಂದು ರೀಚಾರ್ಜ್ ಮಾಡಿಕೊಡ್ತೀವಿ ಅಂತ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಥರ ವಿಡಿಯೋಗಳನ್ನ ಶೇರ್ ಮಾಡಿರಿ. ಪ್ರತಿಯೊಬ್ಬ ಕೆಲ ಪ್ರತಿಯೊಬ್ಬರ ಪ್ರತಿಯೊಬ್ಬರಿಗೆ ಶೇರ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ, ಈಗ ನೋಡಿರಿ, ಅವಿವಾ ಆ್ಯಕ್ಷನ್ ಫಾರ್ ಗುಡ್ ಅಂತ ಒಂದು ಕಂಪ್ನಿ ಇದೆಯಲ್ಲ, ಅವ್ರು ಇದಕ್ಕೆ ಸ್ಪಾನ್ಸರ್ ಮಾಡಿದಾರೆ. ಹಂಗೆ ಬೇರೆ ಬೇರೆ ಕಂಪ್ನಿಗಳು ಕೂಡ ಸ್ಪಾನ್ಸರ್ ಮಾಡ್ತಾರೆ. ಈಗ ನಮ್ಮ ಹಾಸ್ಟೆಲಿಗಾಯಿತು, ಮತ್ತು ಸ್ಕೂಲಿಗಾಯಿತು, ಮತ್ತು ರೈತರಿಗೆ, ಇವರಿಗೆಲ್ಲ ಸಿ ಎಸ್ ಆರ್ ಆ್ಯಕ್ಟಿವಿಟಿಯಲ್ಲಿ ಕೆಲಸ ಮಾಡಿಕೊಡೋಕ್ಕಾಗುತ್ತೆ. ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಮತ್ತೆ ಮುಂದಿನ ಒಂದು ಸಿಗೋಣ. ಎಲ್ಲರಿಗೂ ನಮಸ್ಕಾರ.